Pailwan ಸುದೀಪ್ಗೆ ಸ್ಟೆಪ್ ಹೇಳ್ಕೊಡೋಕೆ ಬಂದ್ರು Bollywood dance master. Yes, K G F, Sanju, Bajirao Mastani, Agneepath, Bodyguard, Race ಮುಂತಾದ Bollywood ನ ಸೂಪರ್ ಹಿಟ್ ಸಿನಿಮಾಗಳ ಹಾಡುಗಳಿಗೆ ಕೊರಿಯೋಗ್ರಫಿ ಮಾಡಿದವರು ಡ್ಯಾನ್ಸ್ ಮಾಸ್ಟರ್ ಗಣೇಶ್ ಆಚಾರ್ಯ. Bollywood ನಲ್ಲಿ ಬಹು ಬೇಡಿಕೆ ಹೊಂದಿರುವಂತಹ ಕೊರಿಯೋಗ್ರಾಫರ್ ಗಣೇಶ್ ಆಚಾರ್ಯ ಇದೀಗ Sandalwood ಗೆ ಲಗ್ಗೆ ಇಟ್ಟಿದ್ದಾರೆ. ಅದು ಕಿಚ್ಚ ಸುದೀಪ್ ಅಭಿನಯದ ಸಿನಿಮಾಗೆ ಅನ್ನೋದು ಇಂಟ್ರೆಸ್ಟಿಂಗ್ ವಿಷಯ. ಎಸ್, ಕೊರಿಯೋಗ್ರಾಫರ್ ಗಣೇಶ್ ಆಚಾರ್ಯ ಗಾಂಧಿನಗರದ ಕಡೆ ಮುಖ ಮಾಡಿದ್ದಾರೆ. ಸುದೀಪ್ ಅಭಿನಯದ ಪೈಲ್ವಾನ್ ಸಿನಿಮಾದ ಟೈಟಲ್ ಹಾಡಿಗೆ ಕೊರಿಯೋಗ್ರಫಿ ಮಾಡೋಕೆ ಗಣೇಶ್ ಆಚಾರ್ಯ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದ್ದೂರಿ ಸೆಟ್ ಮತ್ತೆ ಭರ್ಜರಿ ಸ್ಟೆಪ್ಸ್ ಗಳಿಂದ ಪೈಲ್ವಾನ್ ಸಿನಿಮಾದ ಟೈಟಲ್ ಸಾಂಗ್ ಮೂಡಿ ಬರಲಿದ್ದು, ಈಗಾಗಲೇ ಪ್ರಾಕ್ಟೀಸ್ ಸೆಷನ್ಗೆ ಗಣೇಶ್ ಆಚಾರ್ಯ ಚಾಲನೆ ಕೊಟ್ಟಿದ್ದಾರೆ. ಟೀಸರ್ ಮಾತ್ರದಿಂದಾನೇ ಇಡೀ ಭಾರತದಲ್ಲೇ ಹೊಸ ಸಂಚಲನ ಸೃಷ್ಟಿಸಿದ ಸಿನಿಮಾ ಪೈಲ್ವಾನ್. ಸುದೀಪ್ ಪೈಲ್ವಾನ್ ಆಗಿ ಕಾಣಿಸಿಕೊಂಡಿರೋ ಚಿತ್ರದ ಝಲಕ್ ನೋಡಿ Bollywood ಟೈಗರ್ ಸಲ್ಮಾನ್ ಖಾನ್ ಸೇರಿದಂತೆ ಹಲವು ನಟ ನಟಿಯರು ಶಿಳ್ಳೆ ಚಪ್ಪಾಳೆ ಹೊಡೆದಿದ್ದಾರೆ. ದೇಶದಾದ್ಯಂತ ಹವಾ ಕ್ರಿಯೇಟ್ ಮಾಡಿರೋ ಪೈಲ್ವಾನ್ ಸಿನಿಮಾ ಸದ್ಯ ಶೂಟಿಂಗ್ ನಲ್ಲಿ ಬ್ಯುಸಿ ಇದೆ. ಏಪ್ರಿಲ್ ನಲ್ಲಿ ಪೈಲ್ವಾನ್ ತೆರೆಗೆ ಬರೋ ಸಾಧ್ಯತೆ ಇದೆ. ಸೊ ಗಣೇಶ್ ಆಚಾರ್ಯ ಅವರ ಕೊರಿಯೋಗ್ರಫಿ ಹಾಗೆ ಕಿಚ್ಚನ ಪೈಲ್ವಾನ್ ಆಕ್ಟಿಂಗ್ ಹೆಂಗಿರ್ಬೋದು ಜಸ್ಟ್ ಇಮ್ಯಾಜಿನ್ ಮಾಡ್ಕೋಬಹುದು. ಏಪ್ರಿಲ್ ನಲ್ಲಿ ಪೈಲ್ವಾನ್ ಮೋಸ್ಟ್ಲಿ ರಿಲೀಸ್ ಆಗತ್ತೆ ಅಂತ ಹೇಳಲಾಗ್ತದೆ. ನೀವು ಕೂಡ ಪೈಲ್ವಾನ್ ಸಿನಿಮಾಗೆ ವೇಟ್ ಮಾಡ್ತಿದ್ದೀರಾ?